ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, RR ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಮುನಿರತ್ನಗೆ ಸಂಬಂಧಪಟ್ಟ ಹಾಗೆ ಒಂದೊಂದು ಸಂಗತಿ ಹೊರಗಡೆ ಬರ್ತಾ ಇದೆ. ಒಂದೊಂದು ವಿಚಾರವನ್ನ ಕೇಳಿದ್ರೆ ನಾವೆಲ್ಲರೂ ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿದೆ. ಇಂಥವರೆಲ್ಲರೂ ಕೂಡ ನಮ್ಮ ದೇಶದಲ್ಲಿ ಶಾಸಕರಾಗ್ತಿದ್ದಾರಾ? ವಿಧಾನಸೌಧದಲ್ಲಿ ಕುಳಿತುಕೊಂಡು ಆಡಳಿತ ನಡೆಸ್ತಿದ್ದಾರಾ? ಇಂಥವರಿಂದ ನಾವೆಲ್ಲರೂ ಕೂಡ ಆಡಳಿತವನ್ನ ಮಾಡಿಸಿಕೊಳ್ಳಬೇಕಾದಂಥ ಪರಿಸ್ಥಿತಿ, ದೌರ್ಭಾಗ್ಯ ನಮ್ಮೆಲ್ಲರಿಗೂ ಕೂಡ ಒದಗಿ ಬಂದಿದೆಯಾ ಅಂತ ಒಂದೊಂದು ಆರೋಪವೂ ಕೂಡ ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಮುನಿರತ್ನ ಹಿನ್ನೆಲೆಯನ್ನ ಗಮನಿಸ್ತಾ ಇದ್ರೆ, ಅಂದ್ರೆ ಈ ಹಿಂದಿನ ರೌಡಿಸಂ, ಕೋತ್ವಾಲ್ ಶಿಷ್ಯನಾಗಿದ್ದಂತಹ ದಿನ, ಅದಾದ ನಂತರದ ಒಂದಷ್ಟು ಬೆಳವಣಿಗೆ, ಇದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಮುನಿರತ್ನ ಹೀಗೆ ಮಾಡಿದ್ರೂ ಮಾಡಿರಬಹುದು ಅಂತ ಅನಿಸ್ತಾ ಇದೆ. ಸದ್ಯಕ್ಕೆ ಆರೋಪದ ಹಂತದಲ್ಲಿದೆ, ಮುಂದೆ ಏನಾಗುತ್ತೆ ಕಾದು ನೋಡೋಣ. ಆದ್ರೆ ಅದೆಲ್ಲವನ್ನೂ ಕೂಡ ನೋಡ್ತಾ ಇದ್ರೆ ಹೀಗೆ ಮಾಡಿದ್ರೂ ಮಾಡಿರಬಹುದು ಅನ್ನುವಂಥ ಬಲವಾದ ಅನುಮಾನ ಕಾಡ್ತಾ ಇದೆ. ಏನೇನು ಆರೋಪ? ಒಂದು ಕಡೆಯಿಂದ ಅತ್ಯಾಚಾರ ಆರೋಪ, ಮತ್ತೊಂದು ಕಡೆಯಿಂದ ಹೆಣ್ಮಕ್ಳನ್ನ ಹನಿ ಟ್ರ್ಯಾಪ್ಗೆ ಬಳಸ್ಕೊಳ್ಳೋದು, ತನ್ನ ಎದುರಾಳಿಗಳನ್ನ ಏನಾದ್ರೂ ಮಾಡಿ ಮುಗಿಸಲೇಬೇಕು ಅನ್ನುವಂಥ ಉದ್ದೇಶದಿಂದ ಹೆಣ್ಮಕ್ಳನ್ನ ಕಳಿಸಿ ಮನಸ್ಸಿಗೆ ಬಂದ ಹಾಗೆ ವಿಡಿಯೋ ಮಾಡಿಕೊಂಡು ಅದನ್ನ ನೋಡ್ಕೊಂಡು ಮಜಾ ತೆಗೆದುಕೊಂಡು ಅವರೆಲ್ಲರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಓಡಾಡ್ತಾ ಇದ್ದಂಥ ಒಂದಷ್ಟು ವಿಚಾರ. ಮತ್ತೊಂದು ಕಡೆಯಿಂದ HIV ಸೋಂಕಿತ ಮಹಿಳೆಯರನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಳೋದು, ಅಂದ್ರೆ ತನ್ನ ಎದುರಾಳಿಗಳಿಗೆ ಆ HIV ಸೋಂಕಿತ ಮಹಿಳೆಯರನ್ನ ಕಳಿಸಿ ಅದನ್ನ ವಿಡಿಯೋ ಮಾಡಿಕೊಂಡು ಆ ಮೂಲಕ ಅವರನ್ನ ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವಂತೆ ಮಾಡೋದು. ಇನ್ನು ನಾನಾ ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಯಾರೊಬ್ರು ಮಹಿಳೆ ನನ್ನ ವಿರುದ್ಧವಾಗಿ ನಿಂತಿದ್ದಾರೆ, ಮಾಧ್ಯಮಗಳಲ್ಲಿ ಮಾತಾಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡೋದು, ಮತ್ತು ಬರಿಸುವಂತ ಔಷಧಿಯನ್ನ ಕೊಟ್ಟು ಆ ಮಹಿಳೆಗೆ ತನಗೆ ಬೇಕಾದ ರೀತಿಯಲ್ಲಿ ವಿಡಿಯೋ ಮಾಡಿಕೊಂಡು ಅವರಿಗೆ ಹೆದರಿಸೋದು, ಒಂದ ಎರಡ ನಾನಾ ವಿಚಾರ ಹೊರಗಡೆ ಬರ್ತಾ ಇದೆ. ಮುಂದೆ ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ, ಇನ್ನು ಯಾವ್ಯಾವ ಸಂಗತಿ ಬಯಲಾಗುತ್ತೋ ಗೊತ್ತಿಲ್ಲ. ಸದ್ಯ ಮುನಿರತ್ನಗೆ ಸಂಬಂಧಪಟ್ಟಾಗ ಈ ವಿಚಾರ ಗೊತ್ತಾಗ್ತಿದೆ. ಇನ್ನು ನಮ್ಮ ನಡುವೆ ಮುಖವಾಡವನ್ನ ಧರಿಸಿಕೊಂಡಿರುವಂತಹ ಅದು ಎಷ್ಟು ಜನಪ್ರತಿನಿಧಿಗಳಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅವರ ನಡುವೆ ರಾಜಕೀಯ ವೈಷಮ್ಯವೋ ರಾಜಕೀಯ ದ್ವೇಷವೋ ಜಿದ್ದಾಜಿದ್ದಿಯೋ ಏನಾದರೂ ನಡ್ಕೊಳ್ಳಿ, ಎಲ್ಲರ ವಿಚಾರವೂ ಕೂಡ ಹೊರಗಡೆ ಬರಲಿ, ಎಲ್ಲರ ಮುಖವಾಡವೂ ಕೂಡ ಕಳಚಿ ಬೀಳಲಿ. ಅಟ್ಲೀಸ್ಟ್ ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಜನರಿಗೊಂದು ಸ್ಪಷ್ಟವಾದಂಥ ಚಿತ್ರಣ ಸಿಗ್ಲಿ, ನಾವು ಯಾರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು, ಯಾರನ್ನ ವಿಧಾನಸೌಧಕ್ಕೆ ಕಳಿಸ್ಬೇಕು ಅಂತ. ಮುಂದಿನ ವಿಚಾರಕ್ಕೆ ಬರೋಣ. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ? ಇವತ್ತು ಪ್ರಮುಖವಾಗಿ ಎರಡು ಬೆಳವಣಿಗೆ ಆಗಿದೆ. ಒಂದು, ಮುನಿರತ್ನರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು, ಅಂದ್ರೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು, ಅಲ್ಲೊಂದಷ್ಟು ಡೆವಲಪ್ಮೆಂಟ್ ಆಯಿತು. ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರ ಇದೀಗ SITಯನ್ನ ರಚನೆ ಮಾಡಿದೆ ಮುನಿರತ್ನ ವಿರುದ್ಧ. ಎರಡು ಬೆಳವಣಿಗೆಯನ್ನು ಗಮನಿಸೋಣ. ಮೊದಲ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೊದಲ ಕೇಸ್ ಜಾತಿ ನಿಂದನೆ, ಲಂಚಕ್ಕೆ ಬೇಡಿಕೆಗೆ ಸಂಬಂಧಪಟ್ಟ ಹಾಗೆ Munirathna jail ಸೇರುವಂತ ಪರಿಸ್ಥಿತಿ, ಜಾಮೀನು ಸಿಗುತ್ತೆ. ಜಾಮೀನು ಸಿಕ್ಕಿನ್ನೇನು ಜೈಲಿಂದ ಹೊರಗಡೆ ಬರಬೇಕು ಅನ್ನುವಾಗಲೇ ಪೊಲೀಸರು ಕಾದು ಕುಳಿತುಕೊಂಡಿದ್ರು. ಮತ್ತೊಮ್ಮೆ ಅವರನ್ನು ಅರೆಸ್ಟ್ ಮಾಡ್ತಾರೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅತ್ಯಂತ ಕಠಿಣ ಸೆಕ್ಷನ್ಗಳನ್ನು ಹಾಕಲಾಗಿದೆ. ಹೀಗಾಗಿ ತಕ್ಷಣಕ್ಕೆ ಜಾಮೀನು ಸಿಗೋದು ಕೂಡ ಬಹಳ ಕಷ್ಟ ಅಂತ ಅನ್ಸುತ್ತೆ. ಒಟ್ಟಾರೆಯಾಗಿ ಇವತ್ತು ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲಾಯಿತು. 42ನೇ ACMM ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ ಮುಂದೆ ನ್ಯಾಯಾಧೀಶರಾಗಿರುವಂಥ ಶಿವಕುಮಾರ್ ಇದ್ರು, ಅವರು ಮುಂದೆ ಪ್ರೆಸೆಂಟ್ ಮಾಡಲಾಯಿತು. ಆಗ ಮುನಿರತ್ನ ತನಗೊಂದು 2 ನಿಮಿಷ ಮಾತಾಡೋದಿಕ್ಕೆ ಸಮಯವನ್ನ ಕೇಳ್ತಾರೆ. ಒಂದು 2 ನಿಮಿಷ ಮಾತಾಡಬೇಕು ನಾನು ಅಂತ. ಮುನಿರತ್ನ ಭಾವುಕರಾಗೋದಿಕ್ಕೆ ಶುರುವಾಗ್ತಾರೆ, ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ತನ್ನ ಅಳಲನ್ನ ನ್ಯಾಯಾಧೀಶರ ಮುಂದೆ ತೋಡಿಕೊಳ್ತಾರೆ. ನ್ಯಾಯಾಧೀಶರು ಸಹಜವಾಗಿ ಅವಕಾಶವನ್ನು ಮಾಡಿಕೊಡ್ತಾರೆ ಹೀಗಿದ್ದಂಥ ಸಂದರ್ಭದಲ್ಲಿ. ಆಗ ಮುನಿರತ್ನ ಹೇಳಿದಂಥ ವಿಚಾರ, ನನ್ನ ಜೊತೆಗೆ ಇದ್ದಂಥವರೇ ನನ್ನ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಈ ಹಿಂದೆನೇ ಏನಾದರೂ ನಾನು ಅತ್ಯಾಚಾರ ಮಾಡಿದ್ರೆ ಅವಾಗಲೇ ದೂರು ಕೊಡಬಹುದಿತ್ತು, ಈಗ ಯಾಕೆ ದೂರು ಕೊಟ್ಟಿದ್ದು? ಉದ್ದೇಶಪೂರ್ವಕವಾಗಿ ದೂರು ಕೊಟ್ಟಿದ್ದಾರೆ. ನಾನು 4 ಬಾರಿ MLA ಆಗಿದ್ದೇನೆ, ನನ್ನ ಆ MLA ಸ್ಥಾನಕ್ಕಾಗಿ ನನಗೆ ಕಿರುಕುಳವನ್ನ ಕೊಡಲಾಗ್ತಾ ಇದೆ, ಇನ್ನಿಲ್ಲದಂತ ಹಿಂಸೆಯನ್ನ ಕೊಡಲಾಗ್ತಾ ಇದೆ, ಇದು ರಾಜಕೀಯ ದುರುದ್ದೇಶ, ಆ ಕಾರಣಕ್ಕಾಗಿ ಹೀಗೆ ಮಾಡಿದ್ದಾರೆ ಸ್ವಾಮಿ ಎನ್ನುವ ರೀತಿಯಲ್ಲಿ ತಮ್ಮ ಅಳಲನ್ನ ತೋಡ್ಕೊಳ್ತಾರೆ. ಮುಂದುವರೆದು ನಾನು ಬೇಕಾದ್ರೆ ರಾಜೀನಾಮೆ ಕೊಡೋದಿಕ್ಕೆ ರೆಡಿ ಇದ್ದೇನೆ, ನಾನು ಇಲ್ಲೇ ರಾಜೀನಾಮೆಯನ್ನ ಕೊಡ್ತೇನೆ ಅಂತ ಮುನಿರತ್ನ ಭಾವುಕರಾದ್ರು. ಆಗ ನ್ಯಾಯಾಧೀಶರು ಗರಂ ಆಗಿ ಬಿಡ್ತಾರೆ. ನಿಮ್ಮ ರಾಜಕೀಯ ಭಾಷಣ, ಮತ್ತೊಂದು ಮಗದೊಂದು ಅನುಕಂಪದ ಮಾತು, ಭಾವುಕ ಮಾತು ಏನಿದ್ರೂ ಕೂಡ ಹೊರಗಡೆ ಇಟ್ಕೊಳ್ಳಿ, ನೀವು ರಾಜೀನಾಮೆಯನ್ನ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡಿ, ಇಲ್ಲಾಕೆ ಆ ರಾಜೀನಾಮೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀರಿ ಅಂತ ಹೇಳಿ ನ್ಯಾಯಾಧೀಶರು ಗರಂ ಆಗಿ ಬಿಡ್ತಾರೆ. ಅಂದ್ರೆ ನ್ಯಾಯಾಧೀಶರಿಗೆ ಎಲ್ಲರೂ ಒಂದೇ, ರಾಜಕಾರಣಿಗಳಾಗಿರ್ಲಿ, ಜನಸಾಮಾನ್ಯರಾಗಿರ್ಲಿ, ಮತ್ತೊಬ್ರು ಮಗದೊಬ್ರು ಯಾರೇ ಆಗಿರ್ಲಿ, ಅಲ್ಲಿ ತೀರಾ ಅನುಕಂಪದ ಮಾತುಗಳಿಗೆ, ನಾಟಕೀಯ ಮಾತುಗಳಿಗೆ ಇನ್ನೊಂದು ಯಾವುದಕ್ಕೂ ಕೂಡ ಅವಕಾಶ ಇಲ್ಲವೇ ಇಲ್ಲ. ಹೀಗಾಗಿ ಮುನಿರತ್ನ ಈ ಮಾತುಗಳಿಗೂ ಕೂಡ ನ್ಯಾಯಾಧೀಶರು ಅದಾದ ಬಳಿಕ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ನೀವು ರಾಜೀನಾಮೆ ಕೊಡೋದಾದ್ರೆ ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಟ್ಕೊಳ್ರಿ, ಇಲ್ಲ ಯಾಕೆ ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತೀರಿ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಜೊತೆಗೆ ಜೈಲಿಗೆ ಕಳಿಸಿ ಎನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟರು. ಅಂದ್ರೆ ಪೊಲೀಸರು ತಮ್ಮ ಕಸ್ಟಡಿಗೆ ಕೇಳಿಲ್ಲ. ಈ ಕಾರಣಕ್ಕಾಗಿ ಅಕ್ಟೋಬರ್ 5ನೇ ತಾರೀಕಿನವರೆಗೆ 14 ದಿನಗಳ ಕಾಲ ಜುಡಿಷಿಯಲ್ ಕಸ್ಟಡಿ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅಲ್ಲಿವರೆಗೂ ಕೂಡ ಮುನಿರತ್ನ ಜೈಲಿನಲ್ಲಿ ಕಾಲ ಕಳಿಬೇಕು. ತಕ್ಷಣಕ್ಕೆ ಜಾಮೀನು ಸಿಗುವಂತ ಸಾಧ್ಯತೆಯೂ ಕೂಡ ಕಡಿಮೆ ಇದೆ. ಈ ಮೂಲಕ ಮತ್ತೋರ್ವ ರಾಜಕಾರಣಿ ಇದೀಗ ಸುದೀರ್ಘ ಅವಧಿಯವರೆಗೆ ಪರಪ್ಪನ ಅಗ್ರಹಾರ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದು 15 ದಿನದ ಹಿಂದೆ ಹೀಗಾಗಬಹುದು, ನಾನೊಂದಷ್ಟು ದಿನಗಳ ಕಾಲ ಜೈಲಲ್ಲಿ ಕಾಲ ಕಳಿಬಹುದು ಅಂತ ಮುನಿರತ್ನ ನಿರೀಕ್ಷೆಯನ್ನೂ ಕೂಡ ಮಾಡಿರಲಿಲ್ಲ ಅಂತ ಕಾಣುತ್ತೆ. ಆದರೆ ಇದೀಗ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ. ಮುನಿರತ್ನಗೆ ಜೈಲಂತೂ ಹೊಸದು ಅಲ್ವೇ ಅಲ್ಲ. ಕಾರಣ, ಮುನಿರತ್ನ ಒಂದು ಕಾಲದಲ್ಲಿ ರೌಡಿಸಂನಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿದ್ದಂಥವರು, ಕೋತ್ವಾಲ್ ರಾಮಚಂದ್ರನ ಶಿಷ್ಯನಾಗಿ ಮೆರೆದಾಡಿದಂಥವರು, ಮತ್ತೆ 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 ಜೈಲು ಸೇರಿ ಕೊನೆಗೆ ಬದಲಾಗಬೇಕು ಅಂತ ನಿರ್ಧರಿಸಿ ಕಾಂಟ್ರಾಕ್ಟರ್ ಆಗಿ ಶಾಸಕನಾದಂಥವರು ಮುನಿರತ್ನ. ಆದರೆ ಶಾಸಕನಾದ ಬಳಿಕವೂ ಕೂಡ ಹಿಂದಿನ ಆ ರೌಡಿಸಂ ದಿನಗಳಿತ್ತಲ್ಲ, ಆ ಮನಸ್ಥಿತಿಯಿಂದ ಮುನಿರತ್ನ ಹೊರಗಡೆ ಬಂದಿರಲಿಲ್ಲ ಅಂತ ಕಾಣುತ್ತೆ. ಎದುರಾಳಿಗಳನ್ನ ಮಟ್ಟ ಹಾಕೋದಿಕ್ಕೆ ಏನೇನೋ ಪ್ರಯೋಗಗಳನ್ನ ಮಾಡಿ ಇದೀಗ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾದ ಹಾಗೆ ಕಾಣಿಸ್ತಾ ಇದೆ. ಇದು ಒಂದು ಬೆಳವಣಿಗೆ. ಇನ್ನೊಂದು ಕಡೆಯಿಂದ ಏನಾಗ್ತಿದೆ ಅಂದ್ರೆ, ಮುನಿರತ್ನ ವಿರುದ್ಧ ಸಾಲು ಸಾಲು ಆರೋಪ ಕೇಳಿ ಬರ್ತಾ ಇದೆ. ಒಬ್ರೊಬ್ಬರಾಗಿ ದೂರು ಕೊಡೋದಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಮೊದಲಿಗೆ ಓರ್ವ ಮಹಿಳೆ ಬಂದಿದ್ರ, ಅದಾದ ಬಳಿಕ HIV ಸೋಂಕಿತ ಮಹಿಳೆ ಇದ್ರಲ್ಲ, ಮುನಿರತ್ನ ಬಳಸ್ಕೊಳ್ತಾ ಇದ್ರಲ್ಲ, ಆ ಮಹಿಳೆ ಕೂಡ ಬಂದು ಪೊಲೀಸರ ಮುಂದೆ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ 164 ಹೇಳಿಕೆಯನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಈ ರೀತಿಯಾಗಿ ಒಬ್ರೊಬ್ಬರೇ ಬರ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಮುನಿರತ್ನನಿಂದ ಬೆಸತ್ತು ಕಷ್ಟವನ್ನ ಅನುಭವಿಸಿ ಸಂಕಟವನ್ನು ಅನುಭವಿಸಿದಂಥವ್ರು ಇರಬಹುದು. ಹೀಗಾಗಿ ರಾಜ್ಯ ಸರ್ಕಾರ ಇದೀಗ SITಯನ್ನ ರಚನೆ ಮಾಡಿ ಆದೇಶವನ್ನ ಹೊರಡಿಸಿದೆ. CID ADGP ಆಗಿರುವಂಥ BK Singh ನೇತೃತ್ವದ SIT ಇದು. ಅಲ್ಲೂ ಕೂಡ ಸೂಚನೆಯನ್ನು ಕೊಡಲಾಗಿದೆ, ಯಾರಿಗಾದರೂ ಸಂಕಟ ಆಗಿದ್ರೆ, ನೋವಾಗಿದ್ರೆ, ಸಮಸ್ಯೆ ಆಗಿದ್ರೆ ಬಂದು ದೂರನ್ನು ಕೊಡಿ, ಅದಾದ ಬಳಿಕ ಎಲ್ಲವನ್ನೂ ಕೂಡ ಸೇರಿ ತನಿಖೆಯನ್ನು ಆರಂಭಿಸಲಾಗುತ್ತೆ ಅಂತ ಹೇಳಿ ಒಟ್ಟಾರೆಯಾಗಿ ಇದೀಗ ಮುನಿರತ್ನ ವಿರುದ್ಧ SIT ರಚನೆ ಮಾಡಲಾಗಿದೆ. ಆ ಮೂಲಕ ತನಿಖೆ ಮುಂದುವರಿಯುತ್ತೆ. ಈ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟ ಹಾಗೆ, ಇನ್ನು ಬೇರೆ ಬೇರೆ ಒಂದಷ್ಟು ವಿಚಾರಗಳು, ಈ HIV ಸೋಂಕಿತ ಮಹಿಳೆಯರನ್ನ ಬಳಸ್ಕೊಳ್ತಿದ್ರು ಎನ್ನುವಂಥ ಆರೋಪ ಇದೆಯಲ್ಲ, ಒಟ್ಟಾರೆಯಾಗಿ ತನಿಖೆ ಮುಂದುವರಿತಾ ಹೋಗುತ್ತೆ. ಬಂಧುಗಳೇ, ಇಲ್ಲಿ ಕಾಂಗ್ರೆಸ್ನವರು ಬೆಂತಟ್ಕೊಳ್ಳೋದು, BJಪಿಯವರು ಬೆಂತಟ್ಕೊಳ್ಳೋದು ಯಾವುದೂ ಇಲ್ಲ. ಯಾಕಂದ್ರೆ ಎಲ್ಲ ಪಕ್ಷದಲ್ಲೂ ಇಂಥವ್ರು ಇದ್ದೇ ಇದ್ದಾರೆ. ಹಾಗೆ ಮುನಿರತ್ನ ಏನು ಮುಂಚೆ BJಪಿಯಲ್ಲಿ ಇದ್ದಿದ್ದಲ್ಲ, ಮುನಿರತ್ನರನ್ನ ಬೆಳೆಸಿದ್ದು ಯಾರು? ಇದೇ ಕಾಂಗ್ರೆಸ್ನ ನಾಯಕರು. ಇವರೇ ಟಿಕೆಟ್ ಕೊಟ್ಟು ಇವರೇ ಒಂದು ಹಂತಕ್ಕೆ ಬೆಳೆಸಿದ್ರು. ಇನ್ನು BJP ನಾಯಕರಿಗೆ ಮುನಿರತ್ನ ಹಿನ್ನೆಲೆ ಗೊತ್ತಿರ್ಲಿಲ್ವಾ? ಎಲ್ರಿಗೂ ಬಹಳ ಚೆನ್ನಾಗಿ ಗೊತ್ತಿತ್ತು. ಆದರೂ ಕೂಡ ನಾವು ಸುಸಂಸ್ಕೃತರು, ನಾವು ಅಂಥವ್ರು, ನಾವಿಂಥವ್ರು ಅಂತ ಹೇಳಿಕೊಂಡಂಥ BJP ನಾಯಕರು ಅದೇ ಮುನಿರತ್ನರಿಗೆ ರತ್ನ ಗಂಬಳಿಯನ್ನ ಹಾಸಿ ಪಕ್ಷಕ್ಕೆ ಸ್ವಾಗತ ಮಾಡಿಕೊಂಡು ಮಿನಿಸ್ಟ್ರು ಸ್ಥಾನದಲ್ಲೂ ಕೂಡ ಕೂರಿಸಿ ಇನ್ನಷ್ಟು ಪವರನ್ನ ಕೊಟ್ಟು ಬೆಳೆಸಿಬಿಟ್ಟರು. ಇವತ್ತು ಹೀಗಾದಾಗ ನಮ್ಮವನಲ್ಲ ನಮ್ಮವನಲ್ಲ ಅಂತ ಅನ್ನೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಪ್ರತಿಯೊಬ್ಬರೂ ಕೂಡ. ಆದರೆ ಮುನಿರತ್ನ ಈ ಹಂತಕ್ಕೆ ಹೋಗೋದಕ್ಕೆ ಎಲ್ಲ ಪಕ್ಷದವರ ಕೊಡುಗೆಯೂ ಕೂಡ ಇದೆ. ಬಂಧುಗಳೇ, ಮುಂದಿನ ದಿನಗಳಲ್ಲಾದರೂ ಕೂಡ ನಾವು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಕಳಿಸುವಾಗ 100 ಬಾರಿ ಯೋಚನೆ ಮಾಡಬೇಕು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.